ಪತ್ರಿಕೋದ್ಯಮ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅನ್ನೋ ಮಾತಿದೆ. ಸಮಾಜದ ಅಕ್ರಮ, ಅನ್ಯಾಯ, ಭ್ರಷ್ಟಾಚಾರ ಹಾಗೂ ಇತರೆ ಲೋಪದೋಷಗಳನ್ನು ಸುದ್ದಿ ಮಾಡುವ ಪತ್ರಕರ್ತರೇ ಇದೀಗ ಸುದ್ದಿಯಾಗಿದ್ದಾರೆ. ಎಸ್ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಈ ರೀತಿಯ ಘಟನೆ ಜರುಗಿದ್ದು, ಹಣ ದುರುಪಯೋಗಕ್ಕೆ ಸಂಬಂಧಿಸಿದಂತೆ ಏಳು ಮಂದಿ ಪತ್ರಕರ್ತರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಸಿವಿಲ್ ನ್ಯಾಯಾಲಯ ನಿರ್ದೇಶನ ನೀಡಿದೆ. ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ತರವರೆಗೆ ಅವತ್ತಿನ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿದ್ದ ಸಿ ಕೆ ಮಹೇಂದ್ರ, ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಬಾಬು, ಮಾಜಿ ಖಜಾಂಚಿ ದಕ್ಷಿಣಾಮೂರ್ತಿ, ಹಾಲಿ ಪ್ರಧಾನ ಕಾರ್ಯದರ್ಶಿ ಎಂ ಸುಬ್ರಹ್ಮಣ್ಯ, ಗ್ರಾಮಾಂತರ ಉಪಾಧ್ಯಕ್ಷ ಧರ್ಮಾಪುರ ನಾರಾಯಣ, ರಾಜ್ಯ ಸಮಿತಿ ನಿರ್ದೇಶಕ ಬಿ ರಾಘವೇಂದ್ರ, ಗ್ರಾಮಾಂತರ ಮಾಜಿ ಉಪಾಧ್ಯಕ್ಷ ಕೋಟೆ ಮಂಜು ವಿರುದ್ಧ ಈಗ ಕ್ರಿಮಿನಲ್ ಕೇಸ್ ದಾಖಲಿಸಿ ತನಿಖೆಗೆ ಆದೇಶಿಸಿದೆ. ಹಿರಿಯ ಪತ್ರಕರ್ತ ಹುಲ್ಲಳ್ಳಿ ಮೋಹನ್ ಸಲ್ಲಿಸಿದ ಅರ್ಜಿ ಪುರಸ್ಕರಿಸಿರುವ ನ್ಯಾಯಾಲಯ ಮೈಸೂರಿನ ಕೆಆರ್ ಠಾಣಾ ಪೊಲೀಸರಿಗೆ ತನಿಖೆ ನಡೆಸಿ ವರದಿ ನೀಡುವಂತೆ ಆದೇಶ ನೀಡಿದೆ. ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ತರವರೆಗೆ ರಾಜ್ಯ ಸಮ್ಮೇಳನಕ್ಕಾಗಿ ಸಂಗ್ರಹಿಸಿದ ದೇಣಿಗೆಯಲ್ಲಿ ದೊಡ್ಡ ಗೋಲ್ಮಾಲ್ ನಡೆದಿದೆ. ಲಕ್ಷಾಂತರ ರೂಪಾಯಿ ಹಣ ಗುಳುಮಾಗಿದೆ ಅನ್ನೋ ಗಂಭೀರ ಆರೋಪಗಳಿವೆ. ಈ ವಿಚಾರವಾಗಿ ಎರಡ್ ಸಾವಿರದ ಇಪ್ಪತ್ತೊಂದರ ಸರ್ವ ಸದಸ್ಯರ ಸಭೆಯಲ್ಲಿ ಚರ್ಚಿಸಿ ಸ್ಪಷ್ಟನೆ ನೀಡುವಂತೆ ಕೂಗುಗಳು ಕೇಳಿ ಬಂದಿದ್ವು. ಮೂರು ವರ್ಷ ಕಳೆದರೂ ಈಗಿನ ಆಡಳಿತ ಮಂಡಳಿ ಯಾವುದೇ ಸ್ಪಷ್ಟನೆಗೆ ಮುಂದಾಗಿರಲಿಲ್ಲ. ಈ ಸಂಬಂಧ ಪೊಲೀಸ್ ಠಾಣೆ ಹಾಗೂ ಆಯುಕ್ತರಿಗೂ ದೂರನ್ನ ನೀಡಲಾಗಿತ್ತು. ಆದರೆ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಆದರೆ ಕೊನೆಗೆ ಈಗ ನ್ಯಾಯಾಲಯವೇ ಮಧ್ಯ ಪ್ರವೇಶ ಮಾಡಿದ್ದು, ಆರೋಪ ಹೊತ್ತ ಏಳು ಮಂದಿ ಪತ್ರಕರ್ತರ ವಿರುದ್ಧ ಪೊಲೀಸರೇ ತನಿಖೆ ನಡೆಸುವಂತೆ ಖಡಕ್ ಆದೇಶ ನೀಡಿದೆ. ಫೆಬ್ರವರಿ ಐದರೊಳಗೆ ವರದಿ ನೀಡುವಂತೆ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದ್ದು, ಮುಂದೆ ಈ ಪ್ರಕರಣ ಏನಾಗುತ್ತೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಅಲ್ಲದೆ ಆರೋಪ ಹೊತ್ತ ಏಳು ಮಂದಿ ಪೈಕಿ ಹಲವರು ಪ್ರಸ್ತುತ ಆಡಳಿತ ಮಂಡಳಿಯ ಪದಾಧಿಕಾರಿಗಳಾಗಿದ್ದು, ಸಾಕ್ಷ್ಯ ನಾಶ ಮಾಡುವ ಸಾಧ್ಯತೆಗಳು ಇವೆ. ಇನ್ನು ಪೊಲೀಸರು ಸಹ ಈ ಪ್ರಕರಣದಲ್ಲಿ ನಿರ್ಲಕ್ಷ್ಯ ಧೋರಣೆ ತೋರುವಂತಿಲ್ಲ ಅಂತ ನ್ಯಾಯಾಲಯ ಎಚ್ಚರಿಕೆ ನೀಡಿದೆ. ಪತ್ರಕರ್ತರ ವಿರುದ್ಧ ದಾಖಲಾಗಿರುವ ಈ ಪ್ರಕರಣ ಹೀಗೂ ಉಂಟಾ ಅನ್ನೋ ಚರ್ಚೆಗಳನ್ನ ಹುಟ್ಟುಹಾಕಿದೆ. ಒಟ್ಟಾರೆ ಬೇಲಿನೇ ಎದ್ದು ಹೊಲ ಮೇಯ್ತು ಅನ್ನೋ ಹಾಗೆ ಪತ್ರಕರ್ತರ ಏಳಿಗೆ ಜೊತೆಗೆ ಸಮಾಜದ ಅಕ್ರಮ, ಅನ್ಯಾಯ ಮತ್ತು ಭ್ರಷ್ಟಾಚಾರಕ್ಕೆ ಬ್ರೇಕ್ ಹಾಕ್ತೀವಿ ಅನ್ನೋ ಪತ್ರಕರ್ತರ ನೈತಿಕತೆಗೆ ಈಗ ಹಲವು ಅನುಮಾನಗಳು ಉಂಟು ಮಾಡುವಂತೆ ಮಾಡಿದೆ.
ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಮೈಸೂರು ಜಿಲ್ಲಾ ಪತ್ರಿಕಾ ಸಂಘದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಸುಮಾರು ತೊಂಬತ್ತೆರಡು ಲಕ್ಷ ರೂಪಾಯಿನಷ್ಟು ಹಣನ ದುರುಪಯೋಗ ಪಡಿಸ್ಕೊಂಡಿರ್ತಾರೆ. ಅದು ಈ ಸಂಬಂಧವಾಗಿ ಪತ್ರಿಕಾ ಸಂಘದಲ್ಲಿ ಎರಡು ಇಪ್ಪತ್ತು ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಜನರಲ್ ಬಾಡಿ ಮೀಟಿಂಗ್ ಕಾಲ್ ಮಾಡಿ ಎಲ್ಲರೂ ಸಹ ಸರ್ವಾನುಮತದಿಂದ ಅಂಗೀಕರಿಸಿ ಒಂದು ತನಿಖಾ ಸಮಿತಿ ರಚನೆ ಮಾಡಬೇಕು ಅಂತ ಮಾಡಿರ್ತಾರೆ. ಆದರೆ ಇಲ್ಲಿಯವರೆಗೆ ಏನು ಆರೋಪಿತರಿದ್ದಾರೆ ಈ ಪ್ರಕರಣದಲ್ಲಿ, ಅವರು ಸಹ ಈ ಸಂಘಟನೆ ಹಾಲಿ ಸದಸ್ಯರಾಗಿ ಪದಾಧಿಕಾರಿಗಳಾಗಿರ್ತಾರೆ. ಅದನ್ನು ರಕ್ಷಣೆ ಮಾಡಲಿಕ್ಕೆ ದೃಷ್ಟಿಯಿಂದಾಗಿ ಇಲ್ಲಿವರೆಗೆ ಯಾವುದೇ ರೀತಿ ತನಿಖಾ ಸಮಿತಿ ರಚನೆ ಆಗಿಲ್ಲ. ಈ ಸಂಬಂಧವಾಗಿ ನಮ್ಮ ಫಿರ್ಯಾದಾರರಂಥ ಮೋಹನ್ ಹುಲ್ಲಳ್ಳಿ ಮೋಹನ್ ಅವರು ಏನು ಮಾಡ್ತಾರೆ ಅಂದರೆ, ಸಂಬಂಧಪಟ್ಟ ಕೆ ಆರ್ ಎಸ್ ಠಾಣೆಗೆ, ಪೊಲೀಸ್ ಠಾಣೆಗೆ ದೂರು ನೀಡ್ತಾರೆ, ಲಿಖಿತ ದೂರ. ಆದರೆ ಅವ್ರು ಯಾವುದೇ ಎಫ್ ಐ ಆರ್ ಮಾಡದೆ ಮಿಸ್ ರಿಜಿಸ್ಟರ್ ಮಾಡಿರ್ತಾರೆ. ಅದನ್ನು ಕ್ವಶನ್ ಮಾಡಿ ಅವರು ಪೊಲೀಸ್ ಕಮಿಷನರ್ ಹೋಗ್ತಾರೆ. ಆ ಪೊಲೀಸ್ ಕಮಿಷನರ್ ಸಹ ಯಾವುದೇ ನಿರ್ದೇಶನ ಕೊಟ್ಟಿಲ್ಲ ಎಫ್ ಐ ಆರ್ ಮಾಡಲಿಕ್ಕೆ, ಇಲ್ಲಿವರೆಗೆ ಎಫ್ ಐ ಆರ್ ಮಾಡಿರಲಿಲ್ಲ. ಆ ನಂತರ ನಮ್ಮ ಮುಖಾಂತರ ಬಂದು ಖಾಸಗಿ ದೂರನ್ನು C R P C two ಒನ್ನಲ್ಲಿ ಸಲ್ಲಿಸಿರ್ತಾರೆ. ಆ ಸಲ್ಲಿಸಿದ ನಂತರ ನ್ಯಾಯಾಲಯ ವಾದ ಆಲಿ ಆಲಿಸಿದ ನಂತರ ಮೇಲ್ನೋಟಕ್ಕೆ ಇಲ್ಲಿ ಸಾಬೀತಾಗ ಇದು ಗುರುತರವಾದಂಥ ಆಪಾದನೆ ಕಂಡು ಬಂದ ತಕ್ಷಣದಲ್ಲೇ C R P C one fifty six plus ತ್ರೀಯಲ್ಲಿ ಸಂಬಂಧಪಟ್ಟ ಠಾಣಾಧಿಕಾರಿಗೆ ತನಿಖೆ ಮಾಡುವಂತೆ ಮತ್ತು ಎಫ್ ಐ ಆರ್ ಮಾಡುವಂತೆ ನಿರ್ದೇಶನ ನೀಡಿರ್ತದೆ. ಆ ಆದೇಶ ಏನಿದೆ ಅಂತಂದರೆ, ಭಾರತ ದಂಡ ಸಂಹಿತೆ ನಾನ್ನೂರ ಆರು, ನಾನ್ನೂರ ಎಂಟು, ನಾನ್ನೂರ ಇಪ್ಪತ್ತು, ನಾನ್ನೂರ ಅರವತ್ತೆಂಟು, ಒನ್ ಟ್ವೆಂಟಿ ಬಿ ಈ ಪ್ರಕರಣ ದಾಖಲು ಮಾಡಿ ಅಂತ ಸೂಚನೆ ನೀಡಿದೆ. ಆದರೂ ಇವತ್ತುವರೆಗೂ ಸಹ ಠಾಣಾಧಿಕಾರಿ ನ್ಯಾಯಾಲಯದ ಆದೇಶ ಎದುರಿಗೂ ತನಿಖೆ ಮಾಡಿಲ್ಲ.
ಎಷ್ಟು ದಿನ ಆಗೈತೆ?
ಅದು ಅದೇ ಹನ್ನೆರಡು ದಿನಗಳಾದರೂ ಸಹ ಇವತ್ತು ಸಹ ಇಲ್ಲಿವರೆಗೆ ಎಫ್ ಐ ಆರ್ ಆಗಿರಲ್ಲ.
ಹನ್ನೆರಡು.
ಆದರೆ ತನಿಖ ತನಿಖಾಧಿಕಾರಿ ಮೇಲ್ನೋಟಕ್ಕೆ ದೂರುದಾರರಲ್ಲಿ ಸಲ್ಲಿಸುವ ದೂರಿನಲ್ಲಿ ಅಂಶಗಳು ಕಂಡು ಬಂದ ತಕ್ಷಣದಲ್ಲಿ ಇದು ಮ್ಯಾಂಡೇಟು ರಿಜಿಸ್ಟರ್ ಮಾಡಬೇಕು ಅನ್ನೋ ಸುಪ್ರೀಂ ಕೋರ್ಟ್ ಅವರು ಹಲವಾರು ಬಾರಿ ಹೇಳಿದ್ದಾರೆ, ಅದು ಮಾಡಿಲ್ಲ. ಆದರೆ ಈಗ ಏನು ಖಾಸಗಿ ದೂರು ಸಲ್ಲಿಸಿ ನ್ಯಾಯಾಲಯ ನಿರ್ದೇಶನ ನೀಡಿದೆ, ತನಿಖೆ ಮಾಡಿ ಎಫ್ ಐ ಆರ್ ಮಾಡಿ ಅಂತ ಹೇಳಿದರೆ ನ್ಯಾಯಾಲಯ. ಆದರೆ ತನಿಖಾಧಿಕಾರಿ ಸಂಪೂರ್ಣವಾಗಿ ನಮ್ಮ ನ್ಯಾಯಾಲಯದ ಕಂಟ್ರೋಲ್ ಇರ್ತಾರೆ. ಬಟ್ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ. ಆದರೆ ಒಂದು ವೇಳೆ ಎಫ್ ಐ ಆರ್ ಮಾಡದೆ ಹೋದ ಪಕ್ಷದಲ್ಲಿ ನಾವು ತತ್ಕ್ಷಣದಲ್ಲಿ ನ್ಯಾಯಾಲಯದ ಮುಂದೆ ಸಂಬಂಧಪಟ್ಟ ಅರ್ಜಿಗಳನ್ನ ಹಾಕಿ ಅವರಿಗೆ ಶೋಕಾಸ್ ನೋಟಿಸ್ ಕೊಟ್ಟು ಕರೆಸ್ಬೇಕಾಗತ್ತೆ. ಇಲ್ಲ ಸಂಬಂಧಪಟ್ಟ ನಿರ್ದೇಶನ ನೀಡಿ ಇಮ್ಮಿಡಿಯೇಟಾಗಿ ಎಫ್ ಐ ಆರ್ ಮಾಡಿ ತನಿಖೆ ಮಾಡಿ ವರದಿ ಸಲ್ಲಿಸೋಕ್ಕೆ ನಾವು ಪ್ರಯತ್ನ ಮಾಡಲಿಕ್ಕೆ ಪ್ರಯತ್ನ ಹಾಕಲಿಕ್ಕೆ ರೆಡಿ ಇದ್ದೀವಿ. ಭಾರತ ದೇಶದಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಸರ್ವ ಸಮಾನರು ಅಂತ ಹೇಳ್ತಾರೆ. ಒಂದು ವೇಳೆ ಬೇರೆ ಇತರ ಸಂಘಟನೆಗಳ ಯಾವ್ದಾದ್ರು ಪದಾಧಿಕಾರಿಗಳು ಹಣ ತಿಂದು ದುರುಪಯೋಗ ಪಡಿಸಿದ್ರೆ ತಕ್ಷಣದಲ್ಲಿ ಎಫ್ ಐ ಆರ್ ಮಾಡಿ ಅವರು ಬಂಧಿಸ್ತಾರೆ. ಆದರೆ ಇಲ್ಲಿ ಪತ್ರಿಕಾ ರಂಗ ಅನ್ನೋದು ಒಂದು ಸರ್ಕಾರದ ನಾಲ್ಕನೇ ಅಂಗ ಅಂತ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಅವರು ಅಷ್ಟೊಂದು ಇರಬೇಕಾದ್ರೆ ಅವರು ದಮನಕಾರಿ ನೀತಿ ಅನುಸರಿಸಿ ಅವರು ಹಾಳು ಮಾಡ್ತಾ ಇದ್ದಾರೆ ಅಂತ. ಏನಕ್ಕೆ ಅಂದರೆ ಎಫ್ ಐ ಆರ್ ಮಾಡೋಕ್ಕೆ ಬಿಡ್ತಾಯಿಲ್ಲ, ಅದ್ರ ಮೇಲೆ ತನಿಖೆನೂ ಮಾಡಲಿಕ್ಕೆ ಬಿಡ್ತಾಯಿಲ್ಲ. ಹಾಗಾಗಿ ಪತ್ರಿಕೆಯವರು ಆದರೂ ಸಹ ಅವರು ಸಹ ಅಪರಾಧಿಗಳೇ. ಒಂದು ವೇಳೆ ಅವ್ರ ಮೇಲೆ ಸಾಬೀತಾದರೆ ದೋಷಾರೋಪಣೆ ಸಲ್ಲಿಸ್ತಾರೆ, ಇಲ್ಲ ಅಂತಂದರೆ ನಿಸ್ಸಂದೇಹವಾಗಿ ಅವ್ರ ಮೇಲೆ ಬಿ ರಿಪೋರ್ಟ್ ಸಲ್ಲಿಸುವ ಸಾಧ್ಯತೆ ಇರುತ್ತೆ. ಆದರೆ ಕಂಪ್ಲೇಂಟ್ನೇ ಕೊಡಬಾರ್ದು, ಕಂಪ್ಲೇಂಟೇ ಮಾಡಿಲ್ಲ ಅಂದರೆ ಇನ್ಯಾರು ಕಂಪ್ಲೇಂಟ್ ಕೊಡ್ತಾರೆ? ಹಾಗಾಗಿ ಪತ್ರಿಕಾ ರಂಗ ಆದರೂ ಸಹ ದಯವಿಟ್ಟು ತನಿಖಾಧಿಕಾರಿಗಳಾಗ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಬೋದು, ತತ್ಕ್ಷಣದ ನ್ಯಾಯಾಲಯದ ಆದೇಶ ಪಾಲಿಸಿ ಎಫ್ ಐ ಆರ್ ಮಾಡಿ ತನಿಖೆ ಮಾಡಿ ಅಂತ ನಾನು ಈ ಮುಖಾಂತರ ಅರ್ಜಿ ಮಾಡ್ತೀನಿ.